ತರಬೇಕು, ಬೇಗ ಕಳಿಸ್ಬೇಕಪ್ಪ.
ಅಹೋ ಮುಕುಂದ,
ಗುರುಜಿ.
ಧರ್ಮಜ,
ಮುಂದಿನ ಕಾರ್ಯಗಳಿಗೆ ಸಲಹೆಯನ್ನು ಬೋಧಿಸಿ ಜಗದೀಶ ಪಾಪ ವಿನಾಶ.
ಧರ್ಮಜ,
ಕೃಷ್ಣ ಪರಮಾತ್ಮ.
ಇಕೋ ಈ ಕುದುರೆಯ ಪನಿಯೋಳ್ ಬಂಗಾರ ತಗಡಿನ ಮೇಲೆ ನಿನ್ನ ಅಂಕಿತಮ ಬರೆದು ಬಂಧಿಸು. ಮಹಾವೀರರಾದವರನ್ನು ಆ ಕುದುರೆಯ ಬೆಂಗಾವಲಿಗೆ ಕಳುಹಿಸು. ಸಾಮಂತರಾಜರು ಯುದ್ಧದೋಳು ಗೆದ್ದು ಜಯಿಸಿ ಕಪ್ಪ ಕಾಣಿಕೆಯನ್ನು ತಂದಿಪ್ಪಿಸಲು ಈ ಯಜ್ಞವು ಪೂರೈಸದಂತಾಗುವುದು. ನಿಮ್ಮ ಪಾಪವು ಪರಿಹಾರವಾಗುವುದು. ಧರ್ಮಜ, ಇನ್ನು ನಾನು ದ್ವಾರಕಕ್ಕೆ ಹೊರಡುವೆನು.
ಮಾಧವ,
ಆದರೆ ಸಮಯೋಚಿತ ಬೆಂಗಾವಲಿಂದ ನಾನಿರುವೆನು ಧರ್ಮನಂದನ, ನಾ ಹೋಗುವೆನು ಈ ಕ್ಷಣ.
ನಿನ್ನಿಷ್ಟದಂತಾಗಲಿ ನಾರಾಯಣ, ಸದಾ ಇರಲಿ ನಿನ್ನಯ ಅಂತಃಕರಣ. ಅಹೋ ತಮ್ಮನಾದ ಅರ್ಜುನ,
ಅಣ್ಣ ಧರ್ಮನಂದನ,
ಈ ಕುದುರೆಯ ಬೆಂಗಾವಲಿಗೆ ನೀನು ಮತ್ತು ಋಷಿಕೇತು, ಪ್ರದ್ಯುಮ್ನ, ಮೇಘನಾಥ ಮೊದಲಾದವರೊಂದಿಗೆ ಪ್ರಯಾಣ ಮಾಡು.
ಹ
ಈ ಕುದುರೆಯನ್ನು ಕಟ್ಟಿದ ವೀರರನ್ನು ಜಯಿಸಿ ಅವರಿಂದ ಕಪ್ಪು ಕಾಣಿಕೆಯನ್ನು ಗೈಕೊಂಡು ಜಯಶೀಲನಾಗಿ ಬಾರೈ ತಮ್ಮ, ಇದೇ ನಿನ್ನಗೆ ನೇಮ.
ಆಹೋ ವರ್ಣ ರಂಜಿತ ನವರತ್ನಗಳಂತೆ ಪರಿಶೋಭಿಸುವ ಅಗ್ರಜ,
ಅನುಜ,
ನಿನ್ನ ಆಶೀರ್ವಾದ ಬಲದಿಂದ ಸಕಲ ದೇಶದ ರಾಜರಂ ಗೆದ್ದು ಬರುವೆ, ನಿನಗೆ ಸಂತೋಷವನ್ನುಂಟು ಮಾಡುವೆ. ಅಹೋ ಅಗ್ರಜ,
ಅನುಜ,
ಸಂಭ್ರಮದಿಂದ ಶುಂಭ ಗಾಂಭೀರ್ಯನಿಗೆ ಎದುರಾಗಿ ಬರುವವರ ಎದೆ ಗುಂಡಿಗೆ ಎಂಸೀಳಿ ಸಿಂಹದ ಮರಿಯಂತ ಭುಜಬಲ ಪುಟಾಟೋಪವನ್ನು ತೋರಿಸಿ ಬರುವ ಕಲಿವಿಕ್ರಮನಿಗೆ ಬಳಿರ ಈ ತ್ರಿಗುಣಗಳ ಎದುರಾಗಿ ನಿಲ್ಲುವ ಅಧಮರಂ ಕಾಣೆ. ಅಹೋ ಅಗ್ರಜ, ಇಂಥ ಕಿಂಚಿತ್ ಕಾರ್ಯಕ್ಕೆ ನೀನು ಚಿಂತಿಸಬೇಡ.
ಅನುಜ,
ಕುಂಭ ಸಂಭವನಂತೆ ಕುಂಭಿನಿಪತಿಗೆ ಚಂಡಮಾರುತದಿಂದ ಗುಡಿ ಗುಡಿಸಿ ಕದನ ಮಾರ್ತಾಂಡನೆಂದೆನಿಸಿದ ಎನಗೆ ಎದುರಾದ ವೈರಿಗಳನ್ನು ಸದಬಡದು ಗೋಣ್ಮುರಿದು ಬಳಿರ ಹಾಲ ಕುದುರೆಯಂತೆ ತಿರುಗಿಸಿ ಒಗೆಯದಿದ್ದರೆ ನಿನಗೆ ತಮ್ಮನಾಗಿ ಹುಟ್ಟಿ ಮಧ್ಯ ಪಾಂಡವನೆನಿಸಿದ್ದಕ್ಕೆ ಸಾರ್ಥಕವೇನು? ಅಹೋ ಅಗ್ರಜ, ಈ ಕುದುರೆಯೊಂದಿಗೆ ವೇಗದಿಂಪಾಗಿ ಪರರಾಜರಿಂದ ಕಪ್ಪ ಕಾಣಿಕೆ ತಂದೊಪ್ಪಿಸುವನು ಧರ್ಮಭೂಪ ತೋರಿಸುವವರಿಗೆ ಅನ್ನೇ ಪ್ರತಾಪ.
ಅನುಜ, ನಮ್ಮ ಕುದುರೆಯನ್ನು ಕಟ್ಟಿದ ಹಲವರನ್ನು ಚಿತ್ರಮ ಮಾಡಿ ಬಾ ತಮ್ಮ, ಇದೆ ನಿನಗೆ ನೇಮ.
ಯಾವ ದ್ವೈರ್ಮಂಡಲದೊಳಗಂಡ ಬೇರುಂಡರಂತೆ ಲೆಕ್ಕವಿಲ್ಲದ ರಿಪುಗಳ ಪಕ್ಕೆಲುಬುಗಳನ್ನು ಗಕ್ಕನ ಮುರಿದಿಕ್ಕೆ ಯುದ್ಧದೊಳು ಪ್ರಬುದ್ಧರಾದ ಋಷಿಕೇತ ಪ್ರದ್ಯುಮ್ನಾದಿಗಳಿರ
ಆಹೋ ಅರ್ಜುನ ಭೂಪ,
ಸಕಲ ಸೈನ್ಯದೊಂದಿಗೆ ಸಿದ್ಧವಾಗಿ ಪ್ರಯಾಣ ಮಾಡಿರ ವೀರರೇ, ಮಹಾಶೂರರೇ.
ಅರ್ಜುನ ಭೂಪ, ನಿಮ್ಮ ಇಷ್ಟದಂತಾಗಲೇ.
ಹೊಳಿರೇ ಎಲ ಋಷಿಕೇತ ಪ್ರದ್ಯುಮ್ನಾದಿಗಳಿರ,
ಅರ್ಜುನ ಭೂಪ,
ಈ ಅಶ್ವದ ಹಿಂದೆ ನಾವು ಬೆಂಗಾವಲಿಗೆ ಬಂದೆವು. ಅನುಸಾಲ್ವನನ್ನು, ನೀಲಧ್ವಜನನ್ನು, ಹಂಸಧ್ವಜನನ್ನು ಹಾಗೂ ಸುಧನ್ವಾದಿಗಳನ್ನು ಜಯಿಸಿದಂತಾಯಿತು. ಕುದುರೆಯೊಂದಿಗೆ ಕಪ್ಪ ಕಾಣಿಕೆ ಒಪ್ಪಿಸಿಕೊಂಡಂತಾಯಿತು. ಬೋಳಿರೆ ಮುಂದೆ ಕಾಣ ಬರುವುದು ನೋಡು ಮಲಯಾಳ ದೇಶವೆಂಬ ಸ್ತ್ರೀ ರಾಜ್ಯವು. ಅತಿ ತೀವ್ರದಿಂದ ಹೋಗೋಣ ನಡೀರ ಋಷಿಕೇತ ಪ್ರದ್ಯುಮ್ನನೇ, ಮುಗಿಸಿರಿ ಆ ಕಾರ್ಯವನ್ನು ಬೇಗನೆ.
ಹೌದು ಅರ್ಜುನ ಭೂಪತಿ,
ಅಹೋ ಬಾಲಕನೇ,
ಆ ರಾಜ್ಯಕ್ಕೆ ಪ್ರಮಳ ಎಂಬ ರಾಣಿಯೋ ರಾಜಭಾರವನ್ನು ಮಾಡುವಳ.
ಫಲ
ನಮ್ಮ ಯಜ್ಞದ ಕುದುರೆಯು ಪ್ರಮಳ ಯವನದೋಳು ಪ್ರವೇಶ ಮಾಡಿದಂತಾಯ್ತು. ಅರ್ಜುನ ಭೂಪ, ತೋರ್ಸು ನಿನ್ನ ಪ್ರತಾಪ.
ಆಹೋ ಅರ್ಜುನ ಭೂಪ,
ಆಹೋ ಪ್ರದ್ಯುಮ್ನನೇ,
ಆ ಸ್ತ್ರೀಯರ ಪಟ್ಟದ ರಾಣಿ ಪ್ರಮಿಳೆಯ ಮತ್ತು ಆಕೆಯ ಮಂತ್ರಿ ಪ್ರಧಾನಿಗಳಾದ ಚಿತ್ರರೇಖೆ ವಿಚಿತ್ರರೇಖೆ ಎಂಬ ಸ್ತ್ರೀಯರ ಸಮೂಹವು ನಮ್ಮ ಯಜ್ಞದ ಕುದುರೆಯ ಕಟ್ಟಿರುವರಾನ. ಒಂದು ವೇಳೆ ಕಟ್ಟಿದ್ದಾದರೆ ಅವರನ್ನು ಈ ಖಡ್ಗದಿಂದ ಕಡಿದು ಕೈ ಹಿಡಿದು ಕುದುರೆಯ ಕಡಿವ ನೀಡುತ್ತರವನು. ಇನ್ನು ತಡ ಮಾಡದ ಹೋಗ ನಡಿ ಮಾವ, ಇನ್ನಕ್ಕೆ ಅರಸಿವ.
ಬಾಲಕರೇ, ನಿಮ್ಮಿಷ್ಟದ ಹೋಗೋಣ ನಡೀರಿ.
ಮಂತ್ರಿ ಪ್ರಧಾನಿಗಳಿರ ಹೇಳುವೆನು ಕೇಳಿರಿ, ಚೆನ್ನಾಗಿ ಹೇಳಿರಿ.
ಮಹಾರಾಣಿ ಚೆನ್ನಾಗಿ ಹೇಳಿರಿ.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ
ರಾಣಿ ಪರಿಣಾಮವೋ ಪ್ರಜಾ ಎಲ್ಲ.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ,
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ನಿತ್ಯದೇ ಪ್ರಜೆಗಳು ಸತ್ಯದಿಂದಿರುವರೇ.
ನಿತ್ಯದ ಪ್ರಜೆಗಳು ಸತ್ಯದಿಂದಿರುವರು.
ನಿತ್ಯದೇ ಪ್ರಜೆಗಳು ಸತ್ಯದಿಂದಿರುವರೇ.
ನಿತ್ಯದ ಪ್ರಜೆಗಳು ಸತ್ಯದಿಂದಿರುವರು.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ.
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ಮಂತ್ರಿ ಪ್ರಧಾನಿಗಳಿರ ಚೆನ್ನಾಗಿ ಕೇಳಿರಿ.
ಮಹಾರಾಣಿ ಚೆನ್ನಾಗಿ
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ,
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳು,
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳ
ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಗಳು.
ಜಾಲವ ಮಾಡದೆ ಜವದಿ ಅರ್ಪಿಸುವಾರೆ,
ಜಾಲವ ಮಾಡದೆ ಜವದಿ ಅರ್ಪಿಸುವರು.
ಜಾಲವ ಮಾಡದೆ ಜವದಿ ಅರ್ಪಿಸುವಾರೆ.
ಜಾಲವ ಮಾಡದೆ ಜವದಿ ಅರ್ಪಿಸುವರು.
ಮಂತ್ರಿ ಪರಿಣಾಮವೇ ಪ್ರಜಾರೆಲ್ಲ,
ರಾಣಿ ಪರಿಣಾಮವೋ ಪ್ರಜಾರೆಲ್ಲ.
ಮಂತ್ರಿ ಪರಿಣಾಮವೇ, ಮಂತ್ರಿ ಪರಿಣಾಮವೇ, ಮಂತ್ರಿ ಪರಿಣಾಮ. ಮಂತ್ರಿ ಪ್ರಧಾನಿಗಳೇನ,
ಮಹಾರಾಣಿ
ನಮ್ಮ ಪ್ರಜೆಯ ಪರಿವಾರವೆಲ್ಲವೂ ಕ್ಷೇಮವಾಗಿರುವುದೇ?
ಹಾ
ನಿತ್ಯವೂ ಚಿತ್ತ ಜನಕನಂ ಧ್ಯಾನವನ್ನು ಮಾಡುತ್ತಿರುವರೇ. ಸಖಿ, ಸಾಮಂತರಾಜರು ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುತ್ತಿರುವರೋ ಇಲ್ಲವೋ?
ಮಹಾರಾಣಿ,
ಸಖಿ ಮಣಿಯರೇ, ಎಲ್ಲ ವಿಚಾರವನ್ನು ಎನ್ನ ಮುಂದೆ ಉತ್ತರಿಸಿರೇ ಸಖಿ ಮಣಿಯರೇ.
ಮಹಾರಾಣಿ, ಮಹಾರಾಣಿ, ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಕ್ಷೇಮದಿಂದವರು.
ಸಖಿ, ಹೌದೇ
ತಪ್ಪದೆ ಕಪ್ಪು ಕಾಣಿಕೆಯನ್ನು ತಂದು ಒಪ್ಪಿಸುವರ ರಾಣಿ ಪಡಿವೇಣಿ.
ಮಹಾರಾಣಿ, ನಮ್ಮ ರಾಜ್ಯದ ಪ್ರಜಾ ಜನರೆಲ್ಲ ಕ್ಷೇಮದಿಂದಿರುವರು.
ಸಖಿಮಣಿ, ಸಂತೋಷವಾಯಿತು.
ನಿತ್ಯವೂ ಚಿತ್ತ ಜನಕನನ್ನು ಧ್ಯಾನಿಸುತ್ತಾ ತಪ್ಪದೆ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುವರು ರಾಣಿ. ಮುಂದೇನು ನಿನ್ನ ಅಪ್ಪಣೆ?
ಮಹಾರಾಣೆಂದು ಕೇಳಿದೆಯಾ ಸಖಿ?
ಮಹಾರಾಣಿ,
ಮುಂದೇನ ಅಪ್ಪಣೆ ಎಂದು ಕೇಳಿದೆಯಾ? ಸಂತೋಷವಾಯಿತು. ಚಿತ್ರತರ ಮೊದಲ ಉದ್ಯಾನಕ್ಕೆ ಹೋಗೋಣ ಬನ್ನಿರೇ ಸಖಿಮಣಿಯರೇ.
ನಿನ್ನಿಚ್ಛೆ ಅಂತ ಆಗ್ಲಿ ಮಹಾರಾಣಿ.
ಮಧುವನ ಮಧುರವನ ಮುರವತ ಮದನನ ಸುಖ ಸದನ ಮಧುವನ. ರಸಿಕ ವಸಂತನ ಸ್ವಾಗತ ಸಾಧನ ವಿಕಸಿತ ವದನ ವಿಲಾಸ ಚೇತನ. ರಸಿಕ ವಸಂತನ ಸ್ವಾಗತ ಸಾಧನ ವಿಕಸಿತ ವದನ ವಿಲಾಸ ಚೇತನ. ಅಜದೋಷಣವಲಾಸ ಪೂರ್ಣ. ಅಜದೋಷಣವಲಾಸ ಪೂರ್ಣ. ಅಜದೋಷಣವಲಾಸ ಪೂರ್ಣ. ಅಜದೋಷಣವಲಾಸ ಪೂರ್ಣ. ಮಧುವನ ಮಧುರವನ ಮಧುವತ ಮದನನ ಸುಖ ಸದನ ಮಧುವನ. ಸಖಿ, ಇದೇನೋ ಬೇರಿನ ಅಗಾರಿಗಳ ಶಬ್ದವು ಕೇಳಿ ಬರುತ್ತಿರುವುದಲ್ಲ
ಮಹಾರಾಣಿ, ಹೌದಲ್ಲ
ಸಖಿ?
ಮಹಾರಾಣಿ?
ಸುಂದರವಾದ ಕುದುರೆಯು ನಮ್ಮ ಕಡೆ ಬಂದಂತೆ ಕಾಣುತ್ತಿರುವುದು.
ಹೌದೌದು ಮಹಾರಾಣಿ, ಇತ್ತ ಕಡೆನೇ ಬರುತ್ತಿರುವುದು
ಅದರ ಪಣಿಯೋಳು ಏನೋ ಲಿಖಿತವಿರುವುದು.
ಖಂಡಿತವಾಗಿರುವುದು.
ಅದರ ಸಂಗತಿ ಏನಿರುವುದು ತಿಳಿಸಿ ಹೇಳು
ಮಹಾರಾಣಿ,
ಸಖಿಮಣಿ.
ಇದು ಧರ್ಮರಾಜರ ಯಜ್ಞದ ಕುದುರೆಯಂತೆ.
ನಿಜವೇ ಸಖಿಮಣಿ?
ಮಹಾರಾಣಿ, ಇದಕ್ಕೆ ಬೆಂಗಾವಲಾಗಿ ಋಷಿಕೇತು, ಪ್ರದ್ಯುಮ್ನ, ಅರ್ಜುನ ಮುಂತಾದವರು ಬಂದಿರುವರಂತೆ.
ಓಹೋ,
ಇದನ್ನು ಬಂಧಿಸಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗಬೇಕಂತೆ, ಇಲ್ಲವಾದರೆ ಯುದ್ಧ ಮಾಡಿ ಜಯಿಸಬೇಕಂತ ರಾಣಿ. ಮುಂದೆ ತಿಳಿಯಲಿ ನಿನ್ನ ಅಪ್ಪಣೆ.
ಮಂತ್ರಿ ಪ್ರಧಾನಿಗಳೇನ ಹಾಗಾದ್ರೆ ಈ ಸ್ತ್ರೀ ರಾಜ್ಯದಲ್ಲಿ ಬಂದ ಕುದುರೆಯನ್ನ ಬಂಧಿಸಿರಿ, ನಮ್ಮ ಸೈನಿಕರಿಗೆ ಯುದ್ಧಕ್ಕೆ ಆಜ್ಞೆಯನ್ನ ಪಾಲಿಸಿರಿ.
ಮಹಾರಾಣಿ,
ಸಖಿಮಣಿ, ಯುದ್ಧದಲ್ಲಿ ಮಧ್ಯಮ ಪಾಂಡವನನ್ನು ನಾನು ಗೆಲ್ಲದೆ ಹೋದರೆ <laughs> ಈ ಇಳಿಯಾಳ ರಾಜ್ಯದಾನಿಗೆ ಪ್ರಮೀಳ ಎಂಬ ನಾಮವಿದ್ದು ಸಾರ್ಥಕವೇನು?
ಮಹಾರಾಣಿ, ಮಹಾರಾಣಿ, ವಿಚಾರ ಮಾಡಿ ನೋಡಿ.
ಸಖಿಮಣಿಯೇ, ಯಾತಕ್ಕಾಗಿ?
ತಾವಿನ್ನು ಕನ್ಯಾಮಣಿ.
ಇಲ್ಲ ಒಂದವರು ಯಾರು?
ಹಿಂದಕ್ಕೆ ನೀವು ಎನ್ನದ್ರಿಗೆ ಅರ್ಜುನನ ಸಂಗತಿಯನ್ನು ಗುಟ್ಟಾಗಿ ಹೇಳಿದ್ದ ವಿಚಾರ ಮರೆತಿರುವಿರಾ?
ಹೌದೇ ಸಖಿ?
ಮಹಾರಾಣಿ,
ಹಿಂದಕ್ಕೆ ಅರ್ಜುನನ ವಿಚಾರವನ್ನು ಗುಟ್ಟಾಗಿ ನಿಮ್ಮ ಮುಂದೆ ಹೇಳಿದ್ದೇನೋ ನಿಜ. ಆದರೆ ಈಗ ಕುದುರೆಯನ್ನು ಬಂಧಿಸಿರುವೆನು ಸಖಿ.
ಆದರೆ ಮಹಾರಾಣಿ,
ನನ್ನ ಬುದ್ಧಿ ಸಾಮರ್ಥ್ಯದಿಂದ ಮಧ್ಯಮ ಪಾಂಡವನನ್ನು ನಾನು ಒಲಿಸಿಕೊಳ್ಳದೆ ಹೋದರೆ
ಹೋದರೆ
ಈ ಮಲಯಾಳ ದೇಶಕ್ಕೆ ಪ್ರಮೀಳ ಎಂಬ ನಾಮವಿದ್ದು ಸಾರ್ಥಕವೇನು? ಸಖಿ
ಮಹಾರಾಣಿ,
ನೀನು ಋಷಿಕೇತನನ್ನು ಒಲಿಸಿಕೋ,
ಮತ್ತೆ ನಾನು?
ಹಾಗೇ ಆಗಲಿ,
ನೀನು ಪ್ರದ್ಯುಮ್ನನ್ನು ಒಲಿಸಿಕೋ,
ಓಹೋ, ನೀವು?
ಹಾಗಲಿ.
ನಾನು ಮಧ್ಯಮ ಪಾಂಡವನಾದ ಅರ್ಜುನನನ್ನು ಒಲಿಸಿಕೊಳ್ಳುವೆನು. ಸಖಿ, ಇನ್ನ ಅವರಿರುವ ಮುಂಭಾಗಕ್ಕೆ ಹೋಗೋಣ ಬನ್ನಿರೈ ಸಖಿಮಣಿಯರೇ.
ಮಹಾರಾಣಿ.
ನಮ್ಮ ಇಷ್ಟದಂತಾಗಲಿ ಮಹಾರಾಣಿ.